ಕುಡುಕಂತ ನಾ ಕುಡುಕಂತ, ಕಂಡವ್ರ ಮುಂದಂತಿ ಕುಡುಕಂತ, ನಾ ನಿನಗ ಮಾಡೇನಿ ಕೆಡಕಂತ, ಯಾರಿಗಾಗಿ ನನಗ ಇಂಥ ಹೆಸರು ಬಂತ. ಮದ್ಯಪಾನವೆಂಬ ಮಹಾ ರಾಕ್ಷಸನನ್ನು ಯಾವ ಬೋಳಿ ಮಗ ಕಂಡು ಹಿಡಿದಿರ್ಬೋದು ಅಂತೇನಿ. ಮುಂಜಾನಿಂದ ಸಂಜೆ ತನಕ ದುಡಿದು ಸಂಜೆ ಆತಂದ್ರ ಸಾಕ ಬಾರಿಗೆ ಹೋಗಿ ಕಂಠ ಮಠ ಕುಡಿದು ರೊಕ್ಕ ಬಾರ್ನಾಡಿ ಕೊಟ್ಟು ಕಿಸೆ ಖಾಲಿ ಮಾಡ್ಕೊಂಡು ಮನೆಗೆ ಹೋಗ್ಬೇಕು ಅನ್ನೋದ್ರಾಗ ನಮ್ಮ ಕುಡುಕ ಸಂಘದ ಮೆಂಬರ್ ನಮ್ಮ ಕುಕುಡಿ ಕಾಕ ಬಂದ್ಬಿಡ್ತಾನ. ಅವ್ರು ಬಂದು ಅವನ ಜೊತೆಗೆ ಮತ್ತು ನಮ್ಮ ಚಿಟ್ಟಿನೂ ಬಂದ್ಬಿಡ್ತಾನ, ಮತ್ತು ನಮ್ಮ ಭೀಮಪ್ಪವ ಅವನು ಬಂದ್ಬಿಡ್ತಾನೆ. ಇವರೆಲ್ಲರೂ ನಮ್ಮ ಮೆಂಬರ್ಗಳು ಸೇರಿ ನಂದರ್ದ ತಗೋ ನಿಂದರ್ದ ತಗೋ ಅಂತಾರೆ. ಅವಂದು ಕುಗುಡಿದರ್ದ ಚಿಟ್ಟಿದರ್ದ ನಮ್ಮ ಭೀಮಪ್ಪ ಒಂದರ್ದ ತಗೊಂಡು ಮನೆಗೆ ಹೋಗ್ಬೇಕು ಅನ್ನೋದ್ರಾಗ ಅವರೆಲ್ಲ ನಂದರ್ದ ಕುಡಿ ನಿಂದರ್ದ ಕುಡಿ ಅಂತಾರ. ಅವಂದರ್ದ ಇವರದ ತಗೊಂಡು ಮನೆಗೆ ಹೋಗ್ಬೇಕು ಅನ್ನೋದ್ರಾಗ ಮುಂದೆ ದಾರಿನ ಕಾಣೋದಿಲ್ಲ, ಕತ್ಲಾಗ್ಬಿಡ್ತೈತಿ. ಒಳ್ಳೆ ನಮ್ಮ ಲೋಕದಾಗ ಸುಖ ಇರ್ತೈತಿ. ಕುಡಿಬ್ಯಾಡ್ರಿಲ್ಲೇ, ಕುಡಿದು ನಿಮ್ ಜೀವನ ಹಾಡ್ಕೊ ಹಾಳು ಮಾಡ್ಕೋಬೇಡ್ರಿ ಅಂದ್ರೂ ಕುಡಿತಾರೆ. ಬುದ್ಧಿಗಿದ್ದೆ ಐತಿಲ್ಲ ಅಂತ.
ಏನು ಪಾಪ ಮಾಡಿದ್ರು ರಾಧಾಕೃಷ್ಣ, ಬರೆದವ ಮದುವೆಯಾದ ರಾಧೇನ. ಏನು ಪಾಪ ಮಾಡಿದ್ರು ರಾಧಾಕೃಷ್ಣ, ಬರೆದವ ಮದುವೆಯಾದ ರಾಧೇನ. ದೇವಾನು ದೇವತೆಗಳೇ ದೂರಾದರು, ನಾವೆಲ್ಲಿ ಬಾಳಬೇಕು ಮಾನವರು. ಕಲಿಯುಗದ ಕೃಷ್ಣನ ನಾ ಕಳ್ಕೊಂಡು ಕುಂತೇನ, ಕಲಿಯುಗದ ಕೃಷ್ಣನ ನಾ ಕಳ್ಕೊಂಡು ಕುಂತೇನ. ಏನು ಪಾಪ ಮಾಡಿದ್ರು ರಾಧಾಕೃಷ್ಣ, ಬ್ಯಾರೆದವ ಮದುವೆಯಾದ ರಾಧೇನ.
ಹಾಕೊಂಡು ಲಂಗ ದವಣಿ ಅದು ಹೊಂಟರ ನಮ್ಮ ಓಣಿ, ಸಿಟಿ ಒಡೆದ ಕರಿಯತಿಗಿಡ್ಡಿ ಗಿಣಿ ಗಿಣಿ. ಹಾಕೊಂಡು ಲಂಗ ದವಣಿ ಅದು ಹೊಂಟರ ನಮ್ಮ ಓಣಿ, ಸಿಟಿ ಹೊಡೆದ ಕರಿಯತಿಗಿಡ್ಡಿ ಗಿಣಿ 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 ಗಿಣಿ.
ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಮನಸ್ಸೇ ನಿನ್ನದಯ್ಯ, ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಕನಸೇ ನೀನಯ್ಯ. ಓಣಿ ಹಿಡಿದು ನಾ ಹೋಗುವಾಗ ಸೆರೆ ಹಾಕಿದ ಬಿಟ್ಟು ಬಿಡದಂಗ, ಓಣಿ ಹಿಡಿದು ನಾ ಹೋಗುವಾಗ ಸೆರೆ ಬಿಟ್ಟು ಬಿಡಲಂತ. ಮನಸ್ಸಾತ ನಿನ್ನ ಮ್ಯಾಗ, ಕನಸಾತ ನಿನ್ನ ಮ್ಯಾಗ, ಮನಸಾತ ನಿನ್ನ ಮ್ಯಾಗ, ಕನಸಾತ ನಿನ್ನ ಮ್ಯಾಗ.
ಒಳಗೊಳಗೊಬ್ಬನ ಇಟ್ಟಿ ಹೊರಗ ಇನ್ನೊಬ್ಬನಿಟ್ಟಿ, ಒಳ ಒಳಗೊಬ್ಬನ ಇಟ್ಟಿ ಹೊರಗ ಇನ್ನೊಬ್ಬನಿಟ್ಟಿ, ನಡುವೆ ನನ್ನ ಮ್ಯಾಲೆ ಮನಸ ಮಾಡಿದಿ, ಮೂರ ಬಟ್ಟಿ ಮಾಡಿ ಮನೆಯ ಕೆಡಿಸಿದಿ. ಒಳ ಒಳಗೊಬ್ಬನ ಇಟ್ಟಿ ಹೊರಗ ಇನ್ನೊಬ್ಬನಿಟ್ಟಿ, ನಡುವೆ ನನ್ನ ಮ್ಯಾಲೆ ಮನಸ ಮಾಡಿದಿ, ಮೂರ ಬಟ್ಟಿ ಮಾಡಿ ಮನೆಯ ಕೆಡಿಸಿದಿ.
ಒಳಗೊಬ್ಬವನು ಹೊರಗೊಬ್ಬವನ.
ಬಾಯಾಗ ಬಿರಸ ಎಷ್ಟ ನೀ ಹೆಂಗಸ, ಹೊಂಟಿ ಸುಮ್ಮೋಗ ತಡಿಬೇಡ ನನ್ನೀಗ, ದಾರ್ಯಾಗ ಯಾರೂ ಇಲ್ಲ ಹೋಗ ಕಡದೇನ ಕೆಂಪನಗಲ್ಲ. ಬಾಯಾಗ ಬಿರಸ ಎಷ್ಟ ನೀ ಹೆಂಗಸ, ಹೊಂಟಿ ಸುಮ್ಮೋಗ ತಡಿಬೇಡ ನನ್ನೀಗ, ದಾರ್ಯಾಗ ಯಾರೂ ಇಲ್ಲ ಹೋಗ ಕಡದೆ ನೀ ಕೆಂಪನಗಲ್ಲ.
ಹೌದನ ಗಂಡಸ, ಈ ಹೆಂಗಸ ಬಗ್ಗೆ ಏನ್ ಕೇಳ್ತೀಯೋ? ಯಾವನ ಹೆತ್ತೋ ನಿನ್ನ, ನಿನ್ನ ಮೋತಿ ಮುಸುಡಿಯನ್ನ, ಯಾವನ ಕಂಡೋ ನಿನ್ನ, ನಿನ್ನ ಬಾಯಿಗೆ ಹಾಕ್ತೀನಿ ಮಣ್ಣ. ಕಳ್ಳ ಶಿವ ಮಳ್ಳ ಶಿವ ಕಳ್ಳ ಶಿವ ಹುಂಬ ಶಿವ, ಕಳ್ಳ ಶಿವ ಮಳ್ಳ ಶಿವ ಕಳ್ಳ ಶಿವ ಕುಂಬ ಶಿವ ಕಳ್ಳ ಶಿವ ಹುಂಬ ಶಿವ. ಯಾವನ ಹೆತ್ತೋ ನಿನ್ನ, ನಿನ್ನ ಮೋತಿ ಮುಸುಡಿಯನ್ನ, ಯಾವನ ಕಂಡೋ ನಿನ್ನ, ನಿನ್ನ ಬಾಯಿಗೆ ಹಾಕ್ತೀನಿ ಮಣ್ಣ.
ಹೇ ಹೇ ಬುದ್ಧಿಗೇಡಿ ಹುಡುಗಿ ನಿನಗತ್ತಿದ್ದಿ ಎಷ್ಟ ಹೇಳಬೇಕ, ಹೇ ಬುದ್ಧಿಗೇಡಿ ಹುಡುಗಿ ನಿನಗತ್ತಿದ್ದಿ ಎಷ್ಟ ಹೇಳಬೇಕ, ಮುದ್ದಾಮ ಬರತಿದ್ದಿ ಮೈ ಮ್ಯಾಲ, ಹರೇ ಬಂದೈತೆನ ಮೈಯಾಗ, ಮಾಡಬ್ಯಾಡ ಸೋಗ ಕೆಟ್ಟೈತಿ ಕಲಿಯುಗ. ಏ ಬುದ್ಧಿಗೇಡಿ ಹುಡುಗಿ ನಿನ್ಗತ್ತಿದ್ದಿ ಎಷ್ಟ ಹೇಳಬೇಕ, ಮುದ್ದಾಮ ಬರತಿದ್ದಿ ಮೈ ಮ್ಯಾಲ, ಹರೇ ಬಂದೈತೆನ ಮೈಯಾಗ, ಮಾಡಬ್ಯಾಡ ಸೋಗ ಕೆಟ್ಟೈತಿ ಕಲಿಯುಗ.
ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಾಯಾಗ ಹಾಕ್ತೀನಿ ಉಂಡಿ. ಎಷ್ಟೊತ್ತ ಹುಡುಗ ನಿನ್ನ ತಿಂಡಿ. ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಾಯಾಗ ಹಾಕ್ತೀನಿ ಉಂಡಿ. ಎಷ್ಟೊತ್ತ ಹುಡುಗ ನಿನ್ನ ತಿಂಡಿ.
ವಾಣ್ಯಾಗ ಮಂಚ, ಮಂಚದ ಮ್ಯಾಗ ಗಾದಿ, ಗಾದಿ ಮ್ಯಾಗ ಈ ಪೋರಿ, ಬಿಡ್ತೇನಿ ನನ್ನ ನನ್ನ ಹೋರಿ. ಕ್ವಾಣ್ಯಾಗ ಮಂಚ, ಮಂಚದ ಮ್ಯಾಗ ಗಾದಿ, ಗಾದಿ ಮ್ಯಾಗ ಈ ಪೋರಿ, ಬಿಡ್ತೇನಿ ನೋಡ ನನ್ನ ಹೋರಿ, ಬಿಡ್ತೇನಿ ನೋಡ ನನ್ನ ಹೋರಿ.
ಹೌದು, ಮತ್ತ ಕೋಲ್ಯಾಗ ಕರ್ಕೊಂಡು ಹೋದ ತಕ್ಷಣ ನಂಗೆ ಹೆಂಗ ಆಕಿತ್ತು ಗೊತ್ತೇನ? ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿಯು ತಂದ ತಣ್ಣನೆ ರಾತ್ರಿ, ಹಾಯಾಗೆ ನಾ ಮಲಗಿರಲು ಈ ದಿಂಬು ಹಾಸಿಗೆ ನನ್ನ ನೂಕಿತು, ಈ ನನ್ನ ಲಲ್ಲನ ಕೂಗೆಂದಿತು. ಈ ದಿಂಬು ಹಾಸಿಗೆ ನನ್ನ ನೂಕಿತು, ಈ ನನ್ನ ಲಲ್ಲನ ಕೂಗೆಂದಿತು. ಯಾರಿಗದು ತಿದ್ದಿ ಬುದ್ಧಿ ಹೇಳೋದು?
ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬರ್ಲಿಲ್ಲ, ಹಾಗೆ ಹೀಗೆ ಹೊಳ್ಳಾಡಿದ್ರು ಕಣ್ಣು ಮುಟ್ಲಿಲ್ಲ. ಏ ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬರ್ಲಿಲ್ಲ, ಹಾಗೆ ಹೀಗೆ ಹೊಳ್ಳಾಡಿದ್ರು ಕಣ್ಣು ಮುಟ್ಲಿಲ್ಲ. ಜುಮ್ ಜುಮ್ ಅಂತೈತೆ ಮೈಯಾಗ ಬಿಗ್ದಂಗ ಆಗೈತೆ, ಜುಮ್ ಜುಮ್ ಅಂತೈತೆ ಮೈಯಾಗ ಬಿಗ್ದಂಗ ಆಗೈತೆ. ಮೊನ್ನೆ ಕೊಟ್ಟ ಇಂಜೆಕ್ಷನ್ ಸರಿಯಾಗಿಲ್ಲ, ಬರ್ದ ಕೊಟ್ಟ ಉದ್ದ ಗುಳಿಗೆ ನೀನು ನುಂಗಿಲ್ಲ. ಏ ಮೊನ್ನೆ ಕೊಟ್ಟ ಇಂಜೆಕ್ಷನ್ ಸರಿಯಾಗಿಲ್ಲ, ಬರ್ದ ಕೊಟ್ಟ ಉದ್ದ ಗುಳಿಗೆ ನೀನು ನುಂಗಿಲ್ಲ. ಒಂದು ಸೂಜಿ ಮಾಡ್ತೇನಿ ಎರಡು ಗುಳಿಗೆ ಕೊಡ್ತೇನಿ, ಒಂದು ಸೂಜಿ ಮಾಡ್ತೇನಿ ಎರಡು ಗುಳಿಗೆ ಕೊಡ್ತೇನಿ.
ಮಾಡಂತಿ ಮಾಡಂತಿ, ಇನ್ನು ಲೇಟ್ ಆದ್ರೆ ಅವ್ರು ಬಂದು ಸೂಜಿ ಚುಸ್ತಾರೆ. ಈಗ ಏನದು ತಿದ್ದಿ ಬುದ್ಧಿ ಹೇಳೋದು?
ಏನಿಲ್ಲ,
ಹೋಗ್ಯಾಣ ಕಾಕ ಬಿಡವಲ್ಲ ಒಳಗ, ಏನ್ ಮಾಡೋದು? ಹಾ
ಕುಡಿಬ್ಯಾಡ್ರಿ ಅಂದ್ರು ಕುಡಿತಾರ. ಕುಡಿಬ್ಯಾಡ್ರಿ, ಕುಡಿದ್ ನಿಮ್ ಜೀವನ ಹಾಳು ಮಾಡ್ಕೋಬ್ಯಾಡ್ರಿ ಅಂದೆ.
ಹಾ ಹೌದೌದು, ಅದೇನ ಅಂತಾರಲ್ಲ, ಕೋತಿ ತಾನು ಮೊಸರನ್ನ ತಿಂದು ಮೇಕೆ ಬಾಯಿಗೂ ಅಳಸಿತ್ತಂತ. ಹಂಗಾತ ಕುಡುಕ ನಿಂದ ಯಾರು ಮಾತು ಕೇಳ್ತಾರೋ? ಯಪ್ಪಾ ದೇವ್ರೇ, ಇಂಥ ಕುಡುಕನ ಮಾತ್ರ ನನಗ ಕೊಡಬೇಡಪ್ಪ.
ಏ ಹುಚ್ಚಿ, ಏನ್ ಮಾತಾಡ್ತೀನಿ ನೀನು? ಎಲ್ಲ ಹೆಣ್ಣು ಮಕ್ಕಳು ಆ ದೇವರನ್ನ ಕೈ ಮುಗಿದು ಕೇಳ್ಕೊಂತಾರ, ನನಗ ಚಲೋ ಗಂಡನ್ನ ಕೊಡಪ್ಪ ದೇವ್ರೆ ಅಂತೇಳಿ. ಎಲ್ಲರೂ ಚಲೋ ಗಂಡನ ಕೇಳಿದ್ರೆ ನಮ್ಮಂತ ಬೀದಿಯಾಗ ಅಡ್ಡಾಡೋ ಕುಡುಕರು ಯಾರು ಮದ್ವೆ ಮಾಡ್ಕೊಂತಾರ? ಹ?
ಅದೇನ ಅಂತಾರಲ್ಲ,
ಇನ್ನು ಕೆಲವರು ನನ್ನ ಗಂಡನ ಕುಡಿಯೋದ್ ಬಿಡ್ಸಪ್ಪ ದೇವ್ರೆ ಅಂತೇಳಿ ನೂರು ರೂಪಾಯಿ ಉಂಡಿಗೆ ಹಾಕಿ ಕೈ ಮುಗಿದ್ ಬೇಡ್ಕೊಂತಾರ. ಅದ ನಮ್ ಬಾ ಇದ ಸೆರಂಗಡಿ ಉಮೇಶ್ ಅಣ್ಣ, ಅವ ನನ್ನ ವ್ಯಾಪಾರ ಚಲೋ ನಡೀಲಿ ಅಂತೇಳಿ ಸಾವಿರ ರೂಪಾಯಿ ಉಂಡಿಗೆ ಹಾಕಿ ನಮ್ ಶಿವಪ್ಪ ದೇವ್ರಿಗೆ ಬೇಡ್ಕೊಂತಾನ.
ಹಾ
ಯಾರಿಗೆ ಚಲೋ ಮಾಡ್ತಾನೆ ನಾ ದೇವ್ರು.
ಹೌದ್, ನಿಷೇಧನ್ ಮಾತು ಕಿಶೆದಾಗ ಅಂತ. ನೀನು ಕುಡುಕರ ಮಾತು.
ಏನಪ್ಪಾ ಮಂಜ, ಏನ ಚಲೋದ ಮಲೋದ ಅಂತೀಯಲ್ಲ ದೀಪ?
ನಿಷೇಧದ ಮಾತು ಕಿಶೆದಾಗ ಅಂತ ಇದನ್ನು ಬಂತು ನೋಡು.
ಅಲ್ಲ ಲೇಸ್ ಯಾರು ಈ ಕುಡ್ಕನ್ ಕುಟ ಬಂದ್ ನಿಂತಿಯಲ್ಲ, ನಿನ್ನ ಸಂಬಂಧ ಊರೆಲ್ಲ ತಿರ್ಗ್ಯಾಡ್ ತಿರ್ಗ್ಯಾಡ್ ಸಾಕಾಗಿ ಇಲ್ಲಿ ಬಂದ್ ನಿಂತೆ ನೋಡು.
ನನ್ನ ಸಲುವಾಗಿ ಊರೆಲ್ಲ ಯಾಕಪ್ಪ ತಿರ್ಗಕತ್ತಿ?
ತಟಕ ಬೇಕಾಗಿತ್ತಲೇ ನಿಂದ.
ನಂದು ಬೇಕಾಗಿತ್ತ? ನಿಮ್ಮವನು ಬಾಯಿ ಬಂದಾಗ ಬಾಳ ಬಾಳ ಮಾತಾಡಕತ್ತಿಯಲ್ಲ, ನಂದೇನ್ಲ ನಿನಗ ಬೇಕಾ? ಏನ್ಲ
ಸ್ವಲ್ಪ ಹೇಳೋ ಮಠ ತಡಕರ್ಲಿ, ಹಂಗ್ಯಾಕ್ ಸಿಟ್ಟಾಕಿ?
ಮತ್ತ ನೆಟ್ಟಗೆ ಹೇಳ.
ನಿನ್ನ ಜಂಪರ್ ಹೊಲ್ಯಾಕ ಅಳತಿ ಬೇಕನ್ನೋದ್ರಾಗ ನೀ ಏನೇನಾರ ತಿಳ್ಕಂತಿ.
ಹಂಗಂದ್ಯಾ?
ಹೂನ ಬುಲ್ಬುಲ,
ನಾ ಬ್ಯಾರನಾ ತಿಳ್ಕೊಂಡಿದ್ದೆ ಅಲ್ಲ. ಮತ್ತ ಅಳತಿಗ ನನ್ ಜಂಪರ್ ನಿನಗೆ ಮೊನ್ನೆ ಕೊಟ್ಟಿದ್ದಿಲ್ಲನ?
ನಾನು ಮಾಡ್ತಿದ್ದೆ
ಮೊನ್ನೆ ಅಳತಿ ಕೊಟ್ಟು ಜಂಪರ್ ಆ ಕಡೆ ಮನಿ ಕಲ್ಲಮ್ಮ ಕೊಟ್ಬಿಟ್ಟೆ ಬಿಡ್ಲೆ.
ನಿಮ್ಮವನ ನನ್ನ ಜಂಪರ್ ಆ ಕಡೆ ಮನೆ ಕಲ್ಲವ್ಗ ಯಾಕೆ ಕೊಟ್ಟ್ಯಾ?
ಆ ಮುದುಕಿ ಒಂದ್ ಜಂಪರ್ ಕೊಟ್ಟಿದ್ಲ, ಎಲ್ಲಿಟ್ಟನೇನಾದ್ರ ಅವ್ನು ಸಿಗವಲ್ತದ.
ಹ್ಮ್ ಹ್ಮ್
ಅದಕ್ಕೆ ಆ ಮುದುಕಿ ಜಳಕ ಮಾಡ್ಕೊಂಡು ಸಿರಿ ಉಟ್ಕೊಂಡ್ ನನ್ನ ಹಂತ್ಯಾಗ ಬಂದ ನನ್ನ ಕುಬ್ಸ ಕೊಡು ಸಂಜು ಅಂದ್ಲ. ಮುದುಕಿ ನಿನ್ನ ಕುಬ್ಸ ನಾಳೆ ಕೊಡ್ತಾನಿ ಅಂತ ಹೇಳ್ದೆ. ಹಂಗೆಲ್ಲ ಆಗಲ್ಲಪ್ಪ, ನನಗ ಉಟ್ಕೊಳಕ್ ಒಂದೂನು ಕುಬ್ಸ ಇಲ್ಲ, ಜಳಕ ಮಾಡ್ಕೊಂಡು ಸೀರಿ ಉಟ್ಕೊಂಡು ಹಿಂಗ ಬಂದೆ ನೋಡಂತೇಳಿ ಹಂಗ ಸೆರ್ರಗ ಬಿಚ್ಚಿ ಬಿಟ್ಲಲ್ಲೇ ಶಾರು ನಿನ್ನ ಮುಂದೆ ಹೇಳ್ತಾನಿ.
ಯವ್ವಾ ಯವ್ವಾ,
ಅದನ್ನ ನೋಡಕ್ ಆಗ್ಲಿಲ್ಲ, ಎತ್ತಿ ನಿನ್ನ ಜಂಪರ್ ಆ ಮುದುಕಿ ಉಡಿಸ್ಬಿಟ್ಟೆ. ಆ ಮುದುಕಿದಂತ್ರು ನನಗ್ ನೋಡಕ್ ಆಗ್ಲಿಲ್ಲಪ್ಪ, ಹಳೆ ಎಮ್ಮೆ ಬಾ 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 ಬಾ.
ಒಟ್ಟ ಮುಚ್ಚಿದಲ್ಲ ಬಿಡು ಓಲಿ.
ಅಲ್ಲಲ್ಲೇ ಸಂಜೆ. ಮತ್ತ ಆ ಗಂಗಮಾಳವಂತರೂ ಸತ್ ಹೋದ ಬಿಡು, ಆಕಿನಂತರೂ ನೋಡಕ್ ಆಗ್ಲಿಲ್ಲ. ಮತ್ ಯಾವ ಬೇರೆ ಮೋಡ್ಕ ಹುಡುಕ್ಬೇಕಾಗಿದ್ಲೆ.
ಗಂಗ್ಮಾಳ ಇದ್ರ ಮಾಡ್ಕತ್ತಿದ್ದೇನು ಮಗನ?
ಏ ಅವನ್ನೆಲ್ಲ ನೋಡ್ತಿಲಿ, ಮತ್ ಇಲ್ಲೇ ಪಕ್ಕದಾಗ ನಿಂತದಲ್ಲ ಮಾಲ್, ಇಂಥ ಮಾಲ್ ಇದ್ರ ಹಂಗ ಕಣ್ಣು ಪಿಳಿಕಿಸಿ ನೋಡ್ತಿದ್ದಿ ಮಗನ.
ಶಾರುನ ಶಾರುನಂತ ಹುಡುಗಿ ಅಷ್ಟ ಯಾಕಲೇ ಮಂಜ? ಹ್ಞೂ ಅಂದ್ರ ಪಕ್ಕದಾಗಿನ ಹುಡುಗಿ ನೋಡೋದಷ್ಟ ಯಾಕ? ಲವ್ ಎಂಬ ಕ್ರಿಕೆಟಿನಲ್ಲಿ ಪ್ರೀತಿ ಎಂಬ ಬಾಲ್ ಎಸೆದ ಈ ಸಂ ಈ ಶಾರು ಎಂಬ ಹುಡುಗಿ ಮಡಿಲಲ್ಲಿ ನನ್ನ ಹೆಸರು ಬರೆದಿದ್ರ ಈ ಟೇಪ್ ಪ್ಯಾಷನ್ ಟೇಲರ್ ಸಂಜಾನ ಅಲ್ಲ ಈ ಊರಾಗ.
ಕಾಣಬ್ಯಾಡ್ಲಿ ಕನಸ. ಈಕಿ ರೆಡಿಯಾಗಿ ಒಪ್ಕೊಂಡಾಳೆ, ಇದ್ ನನ್ ಪೀಸ್.
ಹಿಂಗ ಮಾತಾಡ್ಕೊಂಡಿರ್ರಿ. ಮಾತಾಡಕತ್ರ ಬಾಳ ಮುಂದುವರ್ಸಿದ್ರಂದ್ರ ನಿಮ್ ಕುಯ್ದ ಕೈಯಾಗ ಕೊಟ್ಬಿಡ್ತೀನಿ.
ಏನ್ ಲೇ ಶಾರು, ನಮ್ ನಮ್ ಕೋದ ನಮ್ ಕೈಯಾಗ ಕೊಟ್ಟಿ ಅಂದ್ರ ಮತ್ ನಿನಗೇನ್ ಮಾಡ್ತಿಲಿ?
ಬಾಯ ಬಾಯಾಗಿನ ನಾಲ್ ನನಗ ಮದ್ವೆ ಮಾಡ್ಕೊಂಡ್ಮೇಲೆ ನನ್ನ ಗಂಡ ನಾನು
ಅದ ಅಂದಲೇಪ್ಪ,
ನಾಲ್ಗೆ ನಾಲ್ಗೆ ಅನ್ನೋ ನಿಮ್ಮ ಮೌನ.
ಹಂಗಂದೇನ?
ಅದೇನ ಅಂತಾರಲ್ಲ, ಹೆಂಡ್ತಿ ಬಾ ಅಂದ್ರ ಬಂದಿದ್ನಂತ, ತಂದ ಹಾಕಂದ್ರ ಹೊಯ್ಕೊಂಡ್ ಹೋಗಿದ್ನಂತ. ಹಂಗಾತ ನಿಮ್ಮ ಕತಿ. ಏ ಸರಿ ಸರಿ, ನಮ್ಮಪ್ಪ ಬರೋ ಹೊತ್ತಾತ ನಾ ಹೊಕ್ಕೆ.
ತಡ್ಕೋ ತಡ್ಕೋ ಸರ್, ತಡ್ಕೋ, ಸಮಾಧಾನ ಮಾಡ್ಕೋ ಸ್ವಲ್ಪ.
ನಿಮ್ಮಪ್ಪ ಬರ್ರಿ ತಡಿಲಿ.
ಅದಕ್ಕ ನಿಂತ ನಾವಿಲ್ಲೇ ಕಾದಂಚಿನ ಮೇಲೆ ನೀರು ಸುರು ಸುರುಮ್ ಸುರುವಿ ಪ್ರೀತಿ ಉಚಿಡಿಸಿ ಹಂಗ ಓಡ್ ಹೊಂಟಿಯಲ್ಲ. ಇದ ರೂಪ್ನ್ಯಾಗ ಪಾಪ ಮಂದಿ ಮಕ್ಕಂಡಾರ. ಯಾ ಹೇಳಮ್ಮ ಮೇಲೆ ಒಯ್ಯ ಒಂದು ಗೀತೆಯನ್ನು.
ಅವ್ರು ಎದ್ದ ನಿಂತಾರ, ಅದಕ್ಕಿಂತ ಮುಂಚೆ ನೀ ಎದ್ದು ನಿಂತಿ.
ಏ ಇನ್ನೂ ಎದ್ದಿಲ್ಲ, ಇನ್ನೂ ಮಧ್ಯರಾತ್ರಿ ಎದ್ದಿಲ್ಲ. ಎಷ್ಟು ಚಂದ ಏನು ಚಂದ, ಎಷ್ಟು ಚಂದ ಕಾಣತಿಯೇ ಪೋರಿ, ನೀ ನಾಜೂಕು ನಾರಿ. ಎಷ್ಟು ಚಂದ ಕಾಣತಿಯೇ ಪೋರಿ, ನೀ ನಾಜೂಕು ನಾರಿ. ಎಷ್ಟು ಚಂದ ಕಾಣತಿಯೇ ಪೋರಿ, ನೀ ನಾಜೂಕು ನಾರಿ. ಗೋಧಿಯ ಬಣ್ಣ ಬೆಕ್ಕಿನ ಕಣ್ಣ, ತುಂಬಿದ ನಿನಗಲ್ಲ ಸೇಬು ಹಣ್ಣು. ಗೋಧಿಯ ಬಣ್ಣ ಬೆಕ್ಕಿನ ಕಣ್ಣ, ತುಂಬಿದ ನಿನಗಲ್ಲ ಸೇಬು ಹಣ್ಣ. ರಾಧಿಕಾ ಪಂಡಿತ ಇದ್ದಂಗ ನೀನ, ರಾಧಿಕಾ ಪಂಡಿತ ಇದ್ದಂಗ ನೀನ, ನಿನ್ನ ನೋಡಿ ಹುಡುಗರು ಕಳಿತಾರ ಸೊಣ್ಣ. ಏ ಶಾರು,
ಹೇಳ ಮಾವ.
ಚುಟು ಚುಟು.
ಚೋಟು ಚೋಟು ಸ್ಟಾರ್ಟಿಂಗ್ ಇಂದನ ಆಗತೈತಿ ನಿನಗ್ ಚುಟು ಚುಟು.
ಏ ಹೊಸಯಿಂದ ನನಗೀಗ ಸದ್ಯ ಇಲ್ಲ, ಈಗ ಚಲ.
ಆ ಬೆಳಗ್ಗೆ ತನ ಇಳೆಯಲ್ಲ, ಅದ್ ನನಗೆ ಗೊತ್ತೈತಿ. ಹೌದಾ?
ಎಷ್ಟು ಚಂದ ಕಾಣತಿಯೇ ಪೋರಿ, ನೀ ನಾಜೂಕು ನಾರಿ. ಎಷ್ಟು ಚಂದ ಕಾಣತಿಯೇ ಪೋರಿ, ನೀ ನಾಜೂಕು ನಾರಿ. ತುಂಬಿದ ಗಲ್ಲಕ್ಕ ಕೊಡಲೇನ ಬೆಲ್ಲ, ನಿನ್ನ ನೋಡಿ ಹುಡುಗರು ಸುರ್ಸಾರ ಜ್ವಲ್ಲ. ತುಂಬಿದ ಗಲ್ಲಕ್ಕ ಕೊಡಲೇನ ಬೆಲ್ಲ, ನಿನ್ನ ನೋಡಿ ಹುಡುಗರ ಸುರ್ಸಾರ ಜ್ವಲ್ಲ. ಕಣ್ಣ ಹೊಡಿಯ ಬೇಡ ಹುಡುಗಿ ಹಗಲಲ್ಲ, ಕಣ್ಣ ಹೊಡಿಯ ಬೇಡ ಹುಡುಗಿ ಹಗಲಲ್ಲ, ನಿನಗ ಕುಡಸತೇನೆ ಹೊಸರು ತಂಡೆ ಹಾಲ ಹಾಲ ಹಾಲ. ಎಷ್ಟು ಚಂದ,
ಏನದು?
ಆಹಾ, ಏನು ನೈಸ್,
ಹೌದಾ?
ಏ
ಯಾರ್
ಏನು ಸೂಪರ್.
ಹುಡುಗಿ, ಏ ಹುಡುಗಿ,
ಏ ಹುಡುಗಿ,
ಹೇಳು ಮಾವ.
ಏನು ಚಂದ ಕಾಣತಿಯೇ ಪೋರಿ, ನೀನಾಜುಕು ನಾರಿ. ಏನು ಚಂದ ಕಾಣತಿಯೇ ಪೋರಿ, ನೀನಾಜುಕು ನಾರಿ.
ಹರಿಯದ ಹುಡುಗಿ ಜ್ವಾಕಿ ನಿನ್ನ ಗಡಗಿ, ನಮ್ಮ ಕೈಯಾಗ ಸಿಕ್ರ ಒದ್ದಾಡಿ ಹಾದಿ. ಹರಿಯದ ಹುಡುಗಿ ಜ್ವಾಕಿ ನಿನ್ನ ಗಡಗಿ, ನಮ್ಮ ಕೈಯಾಗ ಸಿಕ್ರ ಒದ್ದಾಡಿ ಹಾದಿ. ನೀನು ಇದ್ದಂಗ ಮೊಸರಿನ ಗಡಗಿ, ನೀನು ಇದ್ದಂಗ ಮೊಸರಿನ ಗಡಗಿ, ಹೊಳ್ಳಿ ನೋಡಬೇಡ ನನ್ನ ತಿರುಗಿ.
ಏ ಹುಡುಗಿ,
ಏನು ಚಂದ,
ಏನ್ ಚಂದ ಎಲ್ಲೈತಿ?
ಏನ್ ಚಂದ ಕಾಣಕತ್ತೈತಿ ಅಮ್ಮ ಅಲ್ಲ ಶರು.
ಏ ಹುಡುಗಿ.
ಹಾ ಮಾವ ಹೇಳೋ ಹುಡುಗ.
ಏ ಹುಡುಗಿ ಏನು ಚಂದ ಕಾಣತಿಯೇ ಪೋರಿ, ನೀ ನಾಜೂಕು ನಾರಿ. ಏನು ಚಂದ ಕಾಣತಿಯೇ ಪೋರಿ, ನೀ ನಾಜೂಕು ನಾರಿ. ಗೋಧಿಯ ಬಣ್ಣ ಬೆಕ್ಕಿನ ಕಣ್ಣ, ತುಂಬಿದ ನಿನಗಲ್ಲ ಸೇವು ಹಣ್ಣ. ಗೋಧಿಯ ಬಣ್ಣ ಬೆಕ್ಕಿನ ಕಣ್ಣ, ತುಂಬಿದ ನಿನಗಲ್ಲ ಸೇವು ಹಣ್ಣ. ರಾಧಿಕಾ ಪಂಡಿತ ಇದ್ದಂಗ ನೀನ, ರಾಧಿಕಾ ಪಂಡಿತ ಇದ್ದಂಗ ನೀನ, ನಿನ್ನ ನೋಡಿ ಹುಡುಗರು ಕಲಿತಾರ ಕೊಣ್ಣ. ಆ ಆ ಆ.
ನಾ
ವಾಟಿಕ ಶಾಂಪು ಹಚ್ಚಿ ತೊಳೆದಾಳ ಏನ ಚಂದನಾರ್ಥವು ಕೂದಲ. ವಾಟಿಕ ಶಾಂಪು ಹಚ್ಚಿ ತೊಳೆದಾಳ ಏನ ಚಂದನಾರ್ಥವು ಕೂದಲ, ಏನ ಚಂದನಾರ್ಥವು ಕೂದಲ. ನಾ ಬರತೇನಂತ ತೆರೆದಿಟ್ಟಿರ್ತಾಳ ಹಿತ್ತಲ ಮನಿಯ ಬಾಗಿಲ, ಹಿತ್ತಲ ಮನಿಯ ಬಾಗಿಲ.
ಏ ಏ ನಿಮ್ಮ ಮೌನ ಅಮಾಸಿ ದಿನ ಆಡ್ತಾರ ಹೊತ್ತಿ ಹುಟ್ಟದಕ್ಕೆ ಅಲ್ಲ, ಹಿಂದಿನ ಹಿರಿಯರು ಮಾಡಿದ ಸುಳ್ಳಲ್ ನೋಡ್ರಿ. ಅಮಾಸಿ ದಿನ ಹುಟ್ಟಿದ ಹೆಣ್ಣು ಊರ್ ಆತೈತಿ ಅನ್ನಂಗ ನೀ ಇವ್ರು ಕೂಡ ಕಬಡ್ಡಿ ಆಡಕತ್ತೀನ. ಏ ನಿಮ್ಮವನ್ ಇತ್ತಾವ ಮುಂದ, ಇವ್ರು ಕೂಡ ಕಬಡ್ಡಿ ಆಡಕತ್ತೀನ ನಿಮ್ಮವನ.
ಮಾವ ಸ್ವಲ್ಪ ಆಡಿದ್ವಿ ಅಷ್ಟ ನೀ ಬಂದಿ ನೋಡಿ.
ಎಷ್ಟಂತ್ರ ಹುಡುಕ್ಬೇಕು ನಿನಗ ಅಂತೀನಿ ನಾನು.
ಯಪ್ಪ, ನನ್ ಯಾಕೆ ಹುಡ್ಕೊಂಡ ಬರ್ತೀಯ? ನಾನೇನ ದೊಡ್ಡಾಕೇನ? ಇನ್ನು ಸಣ್ಣಾಕಿದೀನಿ.
ನೀನ್ ಸಣ್ಣಕ್ಕಿಲ್ಲ, ನೀ ದೊಡ್ಡ ಹಾಕಿದೆ ಅಂತ ನಿಮ್ಮ ಹುಡುಗ ಆಗಿದ್ದಾನ. ನೀ ಸಣ್ಣಕ್ಕಿದ್ದಿದ್ರೆ ಕುಡಿದರ್ನ ಹೊಡ್ಕೊಂಡ ಅಲ್ಲಿ ಹೊಂಡ ತೆಳಗ್ ಬಿದ್ದಿರ್ತಿದ್ದ.
ಲೇ ಲೇ ಕಣ ಕಾಯವನ ಮ್ಯಾಗಲ್ ಕಣ ಹಂಗ ಬಿದ್ದವು, ಕಣ ಕಾಯುವಂತೆ ಅಂತ ಅಲ್ಲಿ ಸಣ್ಣಕ್ಕಿದ್ರೆ ಚಿಂತಿರಲ್ಲ.
ಮತ್ತೆ
ಅಲ್ರಿ ಅಂಕಪ್ ಶೆಟ್ಟಿ ಅವ್ರ, ಇಬ್ಬಳಾರು ಜೋಡ್ ಹುಲಿ ಅಂದಂಗ ನಿಂತೇವಿ, ನಾವ ನಿಮ್ಮ ಮನಿ ಮಟ್ಟ ಮಾಡ್ಕೊಂಡ್ ಬಂದ್ಬಿಡ್ತೇವಿ ಬಿಡ್ರಿ.
ಸ್ವಲ್ಪ ಮಾಡ್ಕೊಂಡ್ಬಿಡ್ತಿದ್ವಿ
ಅಂದ್ರ ನೀನ ಶರು
ಹೌದಪ್ಪ, ಅವರಿಬ್ರು ಅದರಲ್ಲ, ನಾ ಇದ ರಸ್ತೆ ಹಿಡ್ಕೊಂಡು ಹೊಂಟಿದ್ನ್ಯಾ, ಸಂಜೆ ಮಂಜು ನಾನು ಮನೆ ಕಡೆ ತನಕ ಬಿಡ್ತೀನಿ ಅಂದ್ರು.
ಅವ್ರ ಕೂಡಾಕ ಏನ್ ನೀನು ಮಾತು, ಏನ್ ಅವ್ರ ಕೂಡ ಕೆಲಸ, ಮನ್ಯಾಗ ಮದುಕು ಬಾಳೆವು ಅದವನ
ಇಬ್ರು ಸೇರಿ.
ಮನೆಗ ಮನೆಗ ಹೊಂಟಿದ್ದೆಯಪ್ಪ, ಇವನಾದ ನೋಡು ಗುಂಡು ಗುಂಡ ಹೇಳ್ದ.
ಖಬರ್ ಐತಿ ನಿನಗೆ ಸ್ವಲ್ಪ.
ಏ ನಮ್ಮ ಮಂತ್ರ ಸ್ವಲ್ಪ ಕೆಲ್ಸ ಐತ್ರಿ ಅಕ್ಕಿದ, ಅಕ್ಕಿ ಸ್ವಲ್ಪ ಬೇಕು ನಮಗ.
ಸಂಜೆ ಶಾರುದ ಎದಕ್ ಬೇಕಲ್ಲ ನನ್ಗ?
ಲೇಪ ಮಂಜ, ಅಕ್ಕಿದ ಮನ್ಯಾಗ ಒಂದ್ ಜಂಪರ್ ಬಿಟ್ಟು ಬಂದೇನ್ಲಿ, ಅದಕ್ಕೆ ಅಳತಿ ಇಲ್ಲ ಆಗಿತ್ತ, ಅದ ಅಳತಿ ಬೇಕಾಗಿತ್ತ.
ಅಂದ್ರ ನೀ ಟೇಲರ್ ಅಲ್ಲಿ ಹುಡುಗ, ಅವ್ರ ಎಲ್ಲಿ ಹೂ ಅಂತಾರ ಅಲ್ಲೇ ಬಿಚ್ಚ ಬಿಡ ನೀನು.
ಅಲ್ಲಲ್ಲೇ ಸಂಜೆ ಶಾರುದ ಏನ್ ಬಿಸಿಲ್ಲ ನೀನು?
ಶಾರದ ಲೇಪ ಮಂಜ, ಅಳತಿ ಮಾಡೋ ಟೇಪ್ ಬಿಚ್ಚಿ ಈ ಹುಡುಗಿದ ಹಿಂಗ ತಳಗಿಂದ ಮ್ಯಾಗಿಂದ ಅಳತಿ ಮಾಡ್ಬಿಡ್ತೇನೆ.
ಲೇ ಮಂಜ, ಕಣಕೈತೆ ಏನ್ ಮಾಡಕತ್ತಿಲ್ಲ ಕೆಲಸ ನೀನು
ಹಾ ನಾನು ಹೇಳಬಿಡ್ಲೆ ಮಾವ, ನಿನ್ನ ಮಗಳದ ಈ ನಿನ್ನ ಮಗಳದಲ್ಲ ಶಾರುದ, ನಾ ಏನ್ ಮಾಡ್ತೇನೆ ಅಂತೇಳಿ ಹೇಳಕ್ ನೋಡ್ರಿ.
ಹೇಳಿ. ಹಾ ಹಾ ಹಾ
ನಿಮಗೆ ಹೆಂಗ ಬೇಕ ಹಂಗ ಮಾಡ್ತೇನೆ. ಒದ್ದ ಬುದ್ಧಿ ಹೇಳೋ ಮಾವ ನಿನ್ನ ಮಗಳಿಗೆ, ನಿನ್ನ ಮರ್ಯಾದಿ ತೆಗ್ಯಾಕ ನಿಂತಾಳೆ ಈಕಿ ಸಜ್ಜಾಗಿ. ಒದ್ದ ಬುದ್ಧಿ ಹೇಳೋ ಮಾವ ನಿನ್ನ ಮಗಳಿಗೆ, ನಿನ್ನ ಮರ್ಯಾದಿ ತೆಗ್ಯಾಕ ನಿಂತಾಳೆ ಈಕಿ ಸಜ್ಜಾಗಿ. ಓ ಮಾವ,
ನನ್ನ ಜೀವ
ಅಂದ್ರ ಇವು ಯಾವ್ಯಾರ ಹಳೆ ಟ್ರ್ಯಾಕ್ಟರ್ ಹೊಡ್ಯಾ ಡೈವರ್ ಅಂದಂಗ ಆತ್ ಬಿಡ್ಲೆ.
ಟ್ರಾಕ್ಟರ್ ಹೊಡಿತೇವಿ, ಎರಡು ಕಾಲಿಂದ ಹೊಡಿತೀವಿ, ಮೂರ್ ಕಾಲಿಂದ ಹೊಡಿತೀವಿ, ಲಾಸ್ಟಿಗೆ ಬಂದ್ರೆ ಅದನ್ನು ಹೊಡಿತೀವಿ.
ಅಂದ್ರ ಡೈವರ್ ಐತಿ ಅಂದಂಗ ಆತ.
ಅಲ್ರಿ
ನನ್ನ ಮಗಳ ಕುಟ ಯಾಕ ಕೆಲಸ ಏನ್ರಿಲಿ ನಿಮ್ ಕೆಲಸ?
ಅಲ್ರಿ ಶೆಟ್ಟಿಯವರ, ಒಂದ್ ಥರದ ಗಾಡಿ ಹೊಡೆಯಲ್ ನೋಡ್ರಿ ಅವ ನಮ್ಮೂರಾಗ.
ಯಪ್ಪ, ಮೊದ್ಲ ಕುಡುಕ್ ನನ್ನ ಮಕ್ಳು ಹುಚ್ಚ ಹುಚ್ಚರಂಗ ಏನಾರ ಮಾತಾಡ್ತಿರ್ತಾವ, ಇವ್ರು ಕೂಡಿ ಏನ್ ನಿನ್ನ ಮಾತು ಅಂತೀನಿ.
ಅಲ್ವಾ ತಂಗಿ, ನಿನಗ ಬುದ್ಧಿನ ಇಲ್ಲ ಅಂತ ನಾನು. ಸುಮ್ನ ನಡಿವಾ ತಂಗಿ, ಹೋಗೋಣ ಮನೆಗೆ.
ಅಲ್ರಿ ಶೆಟ್ಟಿಯವರ, ಒಂದ್ ಥರ ಡ್ರೈವರ್ಕಿ ಮಾಡಲ್ರಿ ನಮ್ಮೂರಾಗ ಇವ. ಎರಡು ಗಾಲಿ ಬೈಕ್ ಹತ್ಕೊಂಡ್ ಮುಂಜಾನೆ ಹೊಕ್ಕಾನ, ಮತ್ ಮೂರ್ ಗಾಲಿ ಆಟ ಹವಿರಾಗ ನಿಂತಿರ್ತಾವಲ್ಲ ಅಲ್ಲಿ ಹೊಕ್ಕಾನ, ಅವನು ಹೊಡಿತಾನ. ನಮ್ಮೂರಾಗ ಯಾವ ಟ್ರ್ಯಾಕ್ಟರ್ ಅದಾವ ನೋಡು, ಅವನು ಹೊಡಿತಾನ. ಲಾಸ್ಟಿಗೆ ಯಾವ ಸಿಗ್ಲಿಕ್ರ ದೇವಸೂರಾಗ ಒಂದ್ ಟಾಂಗ ಇಟ್ಟಾರ ಈಗ ಹಳೇದಿನ್ನು, ಅದನ್ನ ಓಡಿಸ್ತಾನ ಲಾಸ್ಟಿಗೆ.
ತಂಗಿ
ಲಾಸ್ಟಿಗೆ ಮತ್ತೆ ಅದ ಹವಿರಾಗ ಟಾಂಗ ಓಡಿಸ್ಕೊಂಡು ಹೋಗಿ ಮಾವ ಸಂಪು ಕುಡೋದು ಯಾವ್ದಾರ ಗಟ್ರದಂದಿಗೆ ಮೊಕ್ಕ ಬಿಡ್ತಾನ, ಸಂಪು ಸಿದ್ಧಿ ಅವನು.
ಸಂಜೆ ತಡ್ಕರ್ಲಿ, ಅವ ಕಣಕಾಯ ಚಟ ಭಾಳ ಅವಂಗ.
ಏ ಹೌದು ಮಾವ, ನಿಮಗೂ ಐತಿ.
ಮತ್ ನಿನಗ ಕಲ್ಕೆರಿ ಓಡೋ ಚಟ ಭಾಳ.
ಏ ಇಲ್ಲಪ್ಪ, ಅಂತ ಹುಡುಗ ನಾನಲ್ಲಪ್ಪ.
ಹೌದಲ್ಲ?
ಹೆಂಗ ಹೆಂಗ ಅಂದ್ಬಿಟ್ಟೆ ಮಾವ?
ಏ, ಮತ್ತ ಇವು ಇದ್ದದ್ದಲೇ ನಿಮ್ಮ ವಯಸ್ಸಿನಾಗ ನಾವು ಹಿಂದ್ ಮಾಡೇವಿ.
ಅಲ್ಲ, ನಾ ಕಲ್ಕೇರಿ ಕಡೆ ಓಡ್ತೇನಿ ಮಾವ, ನೀನು ಯಾವ್ದಾರ ಜಲಿ ಕಂಟಿ ಕಡೆ ಓಡಿ ಹಿಕ್ಕಿಲ್ಲ, ಬರೇ ಕಣದ
ಇಲ್ಲ
ಆ ಸುದ್ದಿನ ಕೇಳ್ಬೇಡ
ಕಡೆಗೆ.
ಬಿದ ಬಿದರ್ಪೇಳಿ ಹಾ ಬಿದರ್
ಸಂಜೆ ನೀನ. ಸುಮ್ಮನ ತಂಗಿ ಬಿದರ್ ದ್ಯಾಸ ಮಾಡಿದೀಪ ಅಂದ್ರ ಬ್ಯಾಡ್ಲಿ, ಮೈ ಗುಂಗುಸ್ತೈತಿ ಅಪ್ಪ.
ಯಾಕೆ ಮಾವ ಬಿದರ್ ಬೇಳೆ ಅಷ್ಟು ಹಿಡ್ಸೈತೆ ನಿನಗ?
ಒಲ್ರಿ ಅಪ್ಪ, ಅದ್ರ ಸುದ್ದಿ ಒಲ್ಲೆ. ಅದಕ್ಕೆ ಯಾವತ್ತು ನಾವು ಹೋಗಿಲ್ಲ, ನಾವು ಏನು ಇಲ್ಲ. ಅವ್ ಯಾವಾಗ ಗಪ್ಪಾರ್ದಾಗ ಮಾಡಿದ್ವಿ ಅವು ಹೋಗ್ಲಿ. ತಂಗಿ ಇವ್ರು ಕೊಡಾಕ ಏನ್ ನಡಿ, ನಾವು ಗಪ್ಪನ ಹೋಗ್ಬಿಡೋಣ, ಹೋಗೇ ಬಿಡೋಣ.
ಹೋಗೇ ಬಿಡೋಣ, ಒಂದೇ ಬಿಡ. ಲಾಸ್ಟ್ನೇದು ನಾ ಹೇಳ್ತೀನಿ ತಡಿಯಪ್ಪ. ಇವ್ರ ಅದಾರಲ್ಲ ನಾನು ಕೂಡ,
ಆ
ಇವ್ರ ಅದಾರಲ್ಲ ನಾನು ಕೂಡ,
ಗಾಬು
ಏನ್ ಮಾಡಿದ್ರು ಅವ್ರು?
ಹೇಳ್ಬಿಡ ಜಲ್ದಿ.
ಗಾಬು ಗುಬ್ಬು ಗಾಬಕ್ಕ ಗಾಬು ಗುಬ್ಬು ಗಾಬಕ್ಕ ಗಾಬು ಗುಬ್ಬು ಗಾಬಕ್ಕ ಮಾಡಿದ್ರೆ
ಏನ್ ನನ್ನ ಮಗ
ನಾನು ಕೂಡ ಗಬ ಗುಬ ಗಬಕ್ಕ ಮಾಡಕ್ ಬಂದ್ರೆ ಅಕ್ಕವ್ವ ಬಂದ್ ಹೊಡಿತಾಳ ನಿನಗೆ ಬೆಳಗ್ಗೆ. ನೀನ್ ನಡಬರ್ಕ್ ಬಂದ್ ಬಂದ್ ಮುತ್ತು ಕೊಡ್ಬೇಡ, ದೂರ
ಇಲ್ಲ ಲೇಪ್ಪ, ನಿನ್ನ ಕೇಂದ್ರ ಭಾಳ ಹಂಗ ಸ್ವಲ್ಪ.
ಹೇಳ
ಆಗಾಕತ್ತೈತಿ. ಯಪ್ಪ ನಡಿ ಹೋಗೋಣ. ಈ ಹುಡುಗರು ಕೂಡ ಏನು ಮಾತು?
ಹೋಗೋಣ. ಮೊದ್ಲ ಈ ಎದಿ ಗಟ್ಟಿ ಮಾಡ್ಕೋಬೇಕು.
ಮಾವ
ಯಾಕೆ ಹೇಳವ, ಹಿಂಗ ಇವ್ರು ಕೂಡ ಆಟ ಆಟ ಆಡಕತ್ತಿ ಅಂದ್ರ ಮತ್ತ ಎದಿ ಗದ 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 ನಡಿಗಿ, ಮತ್ ಇಲ್ಲಾಂದ್ರ ಮೀನ್ದ ರೋಡಿಗೆ ಒಂದ್ ತಟಕ್ ತಟಕ್ ಓಡ್ಬೇಕಾಗತ್ತ.
ಯಾಕಪ್ಪ?
ನಡಿ ದೌಡ್ ಹೋಗ್ಬಿಡೋಣ.
ನಡಿಯಪ್ಪ ಹೋಗ ಬಿಡೋಣ.
ಹುಟ್ಟಿದ ನನಗಾಗಿಯೇ ಹುಡುಗಿ, ಬಿಡೋದಿಲ್ಲ ನಿಂತೆ ನಾ ಚೋರನಾಗಿ, ಬೆನ್ನ ಹತ್ತಿ ಕೊಡ್ತೇನೆ ನಿನ್ನತ್ತ, ಕೊಡಬಾ ನನಗ ಮುತ್ತ. ಹುಟ್ಟಿದಿ ನನಗಾಗಿಯೇ ಹುಡುಗಿ, ಬಿಡೋದಿಲ್ಲ ನಿಂತೆ ನಾ ಚೋರನಾಗಿ, ಬೆನ್ನ ಹತ್ತಿ ಕೊಡ್ತೇನೆ ನಿನ್ನತ್ತ, ಕೊಡಬಾ ನಮಗ ಮುತ್ತ. ಬೆನ್ನ ಹತ್ತಿ ಕೊಡ್ತೇನೆ ನಿನ್ನತ್ತ, ಕೊಡಬಾ ನಮಗ ಮುತ್ತ. ಕೆಂಪನ ಸೀರಿ ಹುಟ್ಟಿ ಕಣ್ಣಿ ಕಾಣು ಹಂಗ ಪರಕಾರ ತೊಟ್ಟಿ, ಕೆಂಪನ ಸೀರಿ ಹುಟ್ಟಿ ಕಣ್ಣಿಗೆ ಕಾಣು ಹಂಗ ಪರಕಾರ ತೊಟ್ಟಿ. ವಾರೇ ವಾ ಮಾಟ ಇಕ್ಕಿದೇನ ಮೈ ಮಾಟ, ವಾರೇ ವಾ ಸೊಂಟ ಇಕ್ಕಿದೇನ ಮೈ ಮಾಟ, ಕಬ್ಬಿನ ಹೊಲಕ ಬಾರಲೆ ಹುಡುಗಿ ಕಲಿಸತೇನೆ ಪಾಠ. ಕಬ್ಬಿನ ಹೊಲಕ ಬಾರಲೆ ಹುಡುಗಿ ಕಲಿಸತೇನೆ ಪಾಠ.
ಮಂಜ ಹೋಗ ನಡಿಪ.